ಪರಮ ಪೂಜ್ಯ ಲಿಂಗೈಕ್ಯ ಸಿದ್ದರಾಮನಪುರಿ ಮಹಾಸ್ವಾಮಿಗಳ ಇವತ್ತು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದೆ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಹಳ್ಳಿ ಹೊಸೂರು ಪೂಜ್ಯರೇ ಮತ್ತು ಸಂಘದ ಅಧ್ಯಕ್ಷರೇ ಮತ್ತು ಎಲ್ಲ ಪದಾಧಿಕಾರಿಗಳೇ ಮತ್ತು ಸಮಾಜ ಎಲ್ಲ ಹಿರಿಯರೇ, ಪತ್ರಕರ್ತರೇ, ನಿಜವಾಗಲೂ ಇವತ್ತು ನಮ್ಮ ಸಿದ್ದರಾಮನಪುರಿ ಮಹಾಸ್ವಾಮಿಗಳ ಅಗಲಿಕೆ ನಮ್ಮ ಸಮಾಜಕ್ಕೆ ತುಂಬ ನಷ್ಟ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಪೂಜ್ಯರು ನಾವು ತಿಂಟಿನ ಬ್ರಿಡ್ಜಿಗೆ ಬಂದ ಮೇಲೆ, ಅವ್ರ ಮಠ ಕಟ್ಟಿದ ಮೇಲೆ ಕರ್ನಾಟಕದಲ್ಲಿ ಕುರುಬರು ಇದ್ದಾರೆ ಅಂತ ತೋರಿಸ್ಕೊಟ್ಟಂಥದ್ದು ಮಹಾಸ್ವಾಮಿಗಳು ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಇಡೀ ಭಾರತ ದೇಶದ ಎಲ್ಲ ಜನರನ್ನು ಕರೆಸಿ ಆಲ್ಮತ ಉತ್ಸವ ಮಾಡಿ ಕುರುಬರು ಇದ್ದಾರ ಕರ್ನಾಟಕದಲ್ಲಿ ಅಂತ ತೋರಿಸ್ಕೊಟ್ಟಂಥ ಮಹಾಸ್ವಾಮಿಗಳಂದರೆ ಸಿದ್ದರಾಮನಪುರಿ ಮಹಾಸ್ವಾಮಿಗಳಂತ ಹೇಳಲಿಕ್ಕೆ ತಪ್ಪಾಗಲ್ಲ. ಯಾಕಂದರೆ ನಾಲ್ಕು ಜನ ಸ್ವಾಮಿಗಳಲ್ಲಿ ಅತಿ ಭಾಳ ಎಲ್ಲ ಸಮಾಜದವ್ರು ಒಪ್ತಕ್ಕಂಥ ಸ್ವಾಮಿಗಳಾಗಿದ್ದ ಸಿದ್ದರಾಮನಪುರಿ ಸ್ವಾಮಿಗಳು. ಯಾಕಂದರೆ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಅವರು ಸುಮಾರು ಎಲ್ಲ ಹಳ್ಳಿಗಳಿಗೆ ಕರ್ಕೊಂಡು ಹೋಗಿದ್ವಿ. ನಮ್ಮ ಸುಮಾರು ಒಂದು ಐದು ವರ್ಷ ಎಲ್ಲಿ ಪಿಂಡಿನಲ್ಲಿ ಎಲ್ಲ ಹಳ್ಳಿಗಳಿಗೆ, ಸ್ಪೆಷಲಿ ನಾವು ಹಳ್ಳಿ ಹೊಸರಿಗೆ ಹೋದಾಗ ಬೇರೆ ಸಮಾಜದವ್ರು ಅಂದರೆ ಲಿಂಗಾಯತ ಸಮಾಜದ ಜನರು ಸೇರ್ಕೊಂಡು ಭಾಳ ಆ ಸ್ವಾಮೀಜಿಗಳ ಏನು ಪ್ರವಚನ ಮತ್ತು ಅವ್ರು ಹೇಳಿದಂಥ ಮಾತುಗಳು ಕೇಳಿ ಭಾಳ ಲಿಂಗಾಯತ ಸಮಾಜದವ್ರು ಭಾಳ ಖುಷಿ ಪಟ್ಟರು. ಯಾಕಂದ್ರೆ ಇಂಥ ಸ್ವಾಮೀಜಿಗಳು ಸಿಗೋದು ನಮಗೆ ಭಾಳ ನಿಮ್ಮ ಸಮಾಜಕ್ಕೆ ಒಳ್ಳೇದಾಗ್ಯದ್ರಿ ಅಂತ ಹೇಳ್ತಿದ್ರು. ಅಂಥ ಸ್ವಾಮೀಜಿಗಳನ್ನು ನಾವು ಕಳ್ಕೊಂಡು ಇವತ್ತು ನಮ್ಮ ಸಮಾಜಕ್ಕೆ ತುಂಬಲಾದ ನಷ್ಟ ಆಗಿದೆ. ನಾವೆಲ್ಲರೂ ಆ ಸ್ವಾಮಿ ಕೊಟ್ಟಂಥ ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಾವು ನಡಿಬೇಕು. ಆ ಮುಖಾಂತರ ನಾವು ಸಮಾಜದ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಮತ್ತು ಮುಂಬರುವ ಸ್ವಾಮಿಗಳಿಗೂ ಸಹ ನಾವು ಅದೇ ರೀತಿಯಲ್ಲಿ ಅವ್ರಿಗೆ ಯಾವ ರೀತಿ ಸಹಕಾರ ಕೊಟ್ಟಿದ್ವಿ ಅದೇ ರೀತಿ ಸಹಕಾರ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ತಾವೆಲ್ಲರೂ ಇವತ್ತು ಸ್ವಾಮಿಗಳನ್ನು ಸ್ಮರಿಸಿಕೊಂಡು ಈ ಒಂದು ನುಡಿನಮನ ಸಲ್ಲಿಸೋದಕ್ಕಾಗಿ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು. ಜೈ ಹಿಂದ್.
ಲಿಂಗೈಕ್ಯರಾಗಿರ್ತಕ್ಕಂಥ ನಮ್ಮ ಕಲಬುರ್ಗಿಗಾದ ಗುರುಪೀಠದ ಗುರುಗಳಾಗಿರ್ತಕ್ಕಂಥ ಶ್ರೀ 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 ಸಿದ್ದರಾಮಾನಂದ ಸ್ವಾಮೀಜಿನವರ ಅಗಲಿಕೆಯ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತುಂಬಲಾರದ ಒಂದು ನಷ್ಟ ಆಗಿದೆ ಅಂತ ಹೇಳ್ಬೋದು. ಇವತ್ತೇನಪ್ಪ ಅಂದರೆ ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ದಿವಂಗತ ಈಗೇನು ಲಿಂಗೈಕ್ಯರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸ್ವಾಮೀಜಿಗಳು ಸುಮಾರು ಎರಡು ಸಾವಿರ ಹತ್ತರಿಂದ ಇಲ್ಲಿಯವರೆಗೆ ಪ್ರತಿ ವರ್ಷದಂತೆ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನಗಳ ಕಾರ್ಯಕ್ರಮವನ್ನು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಬಾಪ್ ಇನ್ನಿತರ ಒಂದು ಸಮಾಜದ ಶ್ರೇಯೋಭಿವೃದ್ಧಿಗೆ ಒಂದು ಇಡೀ ರಾಜ್ಯದ ಜನರನ್ನು ಕರೆಸಿ ಅವರಿಗೆಲ್ಲ ಸನ್ಮಾನ ಮತ್ತು ಇನ್ನಿತರ ಕಾರ್ಯಕ್ರಮಗಳನ್ನು ಕೊಟ್ಟು ಸಮಾಜದ ಒಂದು ಮುನ್ನಡೆಗೆ ಸಾಗಿಸುತ್ತೆ ಅಂದರೆ ಹೇಳಲ ತಪ್ಪಾಗಲಿಕ್ಕಿಲ್ಲ. ಸ್ವಾಮೀಜಿಯವರು ಇವತ್ತು ಸುಮಾರು ದಿನಗಳಿಂದ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದಾಗ ಸ್ವಾಮೀಜಿಯವರ ತಾಯಿಯಾಗಿರ್ತಕ್ಕಂಥ ತಾಯಿಯವರು ಕಿಡ್ನಿಯನ್ನು ದಾನ ಮಾಡಿ ಅವರು ಆರೋಗ್ಯವಾಗಿದ್ದರು. ಆರೋಗ್ಯವಾಗಿ ಇದ್ದು ಸುಮಾರು ಒಂದು ಹತ್ತು ವರ್ಷ ಒಳಗೆ ಸಹಿತ ಸಾಮಾಜಿಕವಾಗಿ ಅವರು ದೇಹವನ್ನು ತ್ಯಜಿಸಿ ಇವತ್ತು ಸಾಮಾಜಿಕ ಒಂದು ಮುಡಿಪಾಗಿಟ್ರಂತ ಹೇಳಲಿಕ್ಕೆ ತಪ್ಪಾಗ್ಬೋದು. ಇವತ್ತೇನಪ್ಪ ಅಂದರೆ ಲಿಂಗೈಕ್ಯರಾಗಿರ್ತಕ್ಕಂಥ ಸ್ವಾಮೀಜಿಗಳವರಿಗೆ ನಾವು ಒಂದು ಸಮಾಜದ ಪರವಾಗಿ ಈ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಭೆ ಕರೆದಿದ್ದೇವೆ. ಆ ಸಭೆಗೆ ತಾವೆಲ್ಲರೂ ಬಂದು ಶ್ರದ್ಧಾಂಜಲಿ ಸಲ್ಲಿಸೋದಕ್ಕಾಗಿ ನಾನು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಒಂದರಂದು ಈ ಲಿಂಗೈಕ್ಯರಾಗಿರ್ತಕ್ಕಂಥ ಸ್ಥಳದಲ್ಲಿ ವೀರಗೋಟ ತಿಂಥಿಣಿ ಬ್ರಿಡ್ಜ್ ಕಲಬುರ್ಗಿ ವಿಭಾಗದಲ್ಲಿ ಶ್ರೀ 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 ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ನಿರಂಜನಾನಂದ ಮಹಾಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಇಡೀ ರಾಜ್ಯವನ್ನು, ಇಡೀ ನಮ್ಮ ಗುಲ್ಬರ್ಗ ವಿಭಾಗದ ನಾಲ್ಕು ಶಾಖಾ ಮಠಗಳ ಒಂದು ಸಂದೇಶದಿಂದ ಇಡೀ ರಾಜ್ಯದ ಹಲವಾರು ರಾಜಕೀಯ ಮುಖಂಡರು ಎಲ್ಲರೂ ಸಭೆಯನ್ನು ಕರೆದಿದ್ದಾರೆ. ಹಾಗಾಗಿ ಈ ಒಂದು ದಿನಾಂಕ ಮೂವತ್ತೊಂದರಂದು ಸಭೆಗೆ ತಾವೆಲ್ಲರೂ ಎಲ್ಲರಿಗೆ ತಿಳಿಸಿ ಈ ಒಂದು ಸಭೆಗೆ ತಾವು ಕೂಡ ಹಾಜರಾಗಿ ಲಿಂಗೈಕ್ಯರಾಗಿರ್ತಕ್ಕಂಥ ಸಿದ್ದರಾಮಾನಂದ ಪುರಿ ಮಹಾಸ್ವಾಮಿಗಳವರಿಗೆ ನುಡಿ ನಮನ ಸಲ್ಲಿಸಬೇಕಂತ ತಮ್ಮಲ್ಲಿ ವಿನಂತಿ.
Kaginele ಕನಕಗುರು ಪೀಠದ ಕಲಬುರಗಿ ವಿಭಾಗದ ಪೀಠಾಧ್ಯಕ್ಷರಾಗಿದ್ದಂತಹ ಸಿದ್ದರಾಮಾನಂದಪುರಿ ಸ್ವಾಮಿಗಳ ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿರುವ ಪೂಜ್ಯರೇ ಹಾಗೂ ಸಮಾಜದ ಹಿರಿಯರೇ ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರೇ, ತಮಗೆಲ್ಲ ತಿಳಿದಿರುವಂತೆ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಕೇವಲ ಧಾರ್ಮಿಕ ಚಟುವಟಿಕೆಗಳಿಗೆ ಸೀಮಿತರಾಗದೆ ನಮ್ಮ ಇಡೀ ಹಾಲುಮತ ಸಮಾಜದ ಸಂಸ್ಕೃತಿ ಏನಾಗಿತ್ತು, ಅವರ ಆಚರಣೆಗಳೇನಾಗಿತ್ತು, ಅದ್ರ ಬಗ್ಗೆ ಇಡೀ ಜಗತ್ತಿಗೆ ತಿಳಿಸುವಂಥ ಕೆಲಸವನ್ನು ಅವರು ಮಾಡಿದರು ಅಂತ ಹೇಳಬೇಕಾಗತ್ತೆ. ಜೊತೆಗೆ ಸಿದ್ದರಾಮಾನಂದಪುರಿಯವರು ನಮ್ಮ ಸಮಾಜದಲ್ಲಿ ಏನು ಅರಿವಿನ ಕೊರತಿತ್ತು, ಮೌಢ್ಯಾಚರಣೆಗಳಿದ್ದವು, ಅವುಗಳನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟದ್ದನ್ನು ನಾವು ನೋಡ್ತೇವೆ. ಅವರು ಎಲ್ಲೇ ಯಾವುದೇ ಕಾರ್ಯಕ್ರಮದಲ್ಲಿ ಬಂದರೂ ಕೂಡ ಅವರು ಮೊದಲು ಹೇಳ್ತಿದ್ದಂಥ ಮಾತೇನೆಂದರೆ, ಸಮುದಾಯದ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು, ಜೊತೆಗೆ ಆ ಸಮುದಾಯದ ಜನರು ಮೌಢ್ಯ ಆಚರಣೆಗಳನ್ನು ಬಿಡಬೇಕು, ದುಶ್ಚಟಗಳನ್ನು ಬಿಡಬೇಕು ಅಂತ ಎಲ್ಲ ಪ್ರತಿಯೊಂದು ಸಭೆಯಲ್ಲಿ ಹೇಳೋದನ್ನು ನಾವು ನೋಡ್ತೇವೆ. ಜೊತೆಗೆ ಅವರು ಪ್ರತಿ ವರ್ಷ ಏನು ಹಾಲುಮತ ಸಂಸ್ಕೃತಿ ಉತ್ಸವ ಈ ಎಲ್ಲ ನಾಲ್ಕು ಪೀಠಗಳಿಗಿಂತಲೂ ಹೆಚ್ಚು ಕ್ರಿಯಾಶೀಲ ಆಗಿದ್ದಂಥ ಮಠ ಅಂತಂದರೆ ಈ ಒಂದು ತಿಂಥಿಣಿ ಬ್ರಿಡ್ಜಿನ ಪೀಠ ಅಂತ ಎಲ್ಲರೂ ಹೇಳ್ತಾ ಇದ್ರು. ಯಾಕಂದರೆ ಅವರು ಇಡೀ ಕರ್ನಾಟಕ ಅಲ್ಲದೆ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜ ಬಾಂಧವರನ್ನು ಇವತ್ತು ನಮ್ಮ ಭಾಗಕ್ಕೆ ಕರೆಸಿದಂಥ ಕೀರ್ತಿ ಸಿದ್ದರಾಮಾನಂದ ಪುರಿ ಅವರಿಗೆ ಸಲ್ಲುತ್ತೆ. ಯಾಕಂದರೆ ಹಿಂದುಳಿದ ಭಾಗ ಅಂತ ಕಲ್ಯಾಣ ಕರ್ನಾಟಕ ಅಂತ ಹೇಳ್ತೇವೆ. ಅವರು ಕಲ್ಯಾಣ ಕರ್ನಾಟಕದಲ್ಲಿ ಒಂದು ರಾಷ್ಟ್ರ ಮಟ್ಟದ ಉತ್ಸವವನ್ನು ಪ್ರತಿ ವರ್ಷ ಮಾಡಿ ಎಲ್ಲ ಏನು ಹಳೆ ಮೈಸೂರು ಭಾಗದಲ್ಲಿರ್ಬೋದು, ಬೆಂಗಳೂರು ಕಡೆ ಅಂತ ಇದ್ದಂತಹ ಎಲ್ಲ ನಮ್ಮ ಸಮುದಾಯದವ್ರನ್ನ ಸ ಚಿಂತಕರನ್ನು, ಸಾಹಿತಿಗಳನ್ನು ನಮ್ಮ ಭಾಗಕ್ಕೆ ಕರೆಸ್ತಿದ್ರು. ಆ ಮೂಲಕ ಸಮುದಾಯದಲ್ಲಿರ್ತಕ್ಕಂಥ ಸಮಸ್ಯೆಗಳೇನು, ಸಮುದಾಯದ ಅಭಿವೃದ್ಧಿ ಏನು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ, ಸಂವಾದ ಮಾಡೋಕ್ಕೆ ಒಂದು ವೇದಿಕೆಯನ್ನು ಆ ಉತ್ಸವದಲ್ಲಿ ಕಲ್ಪಿಸಿಕೊಟ್ಟಿದ್ರು ಅಂತ ಹೇಳಕ್ಕೆ ಬಯಸಿದೆ. ಜೊತೆಗೆ ಕಳೆದ ವರ್ಷ ಅವರು ಕೇವಲ ಹಾಲುಮತ ಸಮಾಜಕ್ಕೆ ಜೊತೆಗೆ ಇನ್ನುಳಿದಂಥ ಇತರ ಒಂದು ಶೋಷಿತ ಸಮುದಾಯಗಳ ಬಗ್ಗೆ ಕೂಡ ಒಂದು ಸಮಾವೇಶವನ್ನು ಅಲ್ಲಿ ಮಾಡಿದ್ದನ್ನು ನಾವು ನೋಡ್ತೇವೆ. ಅದು ಏನು ತೋರಿಸುತ್ತೆ ಅಂದರೆ, ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರಿಗೆ ಏನು ಶೋಷಿತ ಸಮುದಾಯಗಳಿದ್ದಾವೆ, ಹಿಂದುಳಿದ ಸಮುದಾಯಗಳೆಲ್ಲವೂ, ಅದರಲ್ಲಿ ಹಾಲು ಮತ್ತು ಸಮುದಾಯ ಹಿರಿಯಣ್ಣನಾಗಿ ಅವರೆಲ್ಲರನ್ನ ಜೊತೆ ಕರ್ಕೊಂಡು ಹೋಗುವಂಥ ಒಂದು ಕೆಲಸ ಆಗಬೇಕು ಅಂತ ಸಿದ್ದರಾಮಾನಂದಪುರಿಯವರು ಅಭಿಪ್ರಾಯ ಆಗಿತ್ತು ಅಂತ ಇದರಿಂದ ಗೊತ್ತಾಗುತ್ತೆ. ಜೊತೆಗೆ ಅವರು ಇಡೀ ನಮ್ಮ ಸಮುದಾಯದಲ್ಲಿ ಏನು ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದಂಥ ಯಾವುದೇ ಸಮುದಾಯದವರನ್ನು ಕೂಡ ಸೇ ಅವ್ರನ್ನ ಗುರುತಿಸಿ ಪ್ರಶಸ್ತಿಗಳನ್ನು, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟಿದ್ದನ್ನು ನಾವು ನೋಡ್ತೇವೆ. ಕಳೆದ ವರ್ಷ ನಮ್ಮ ಪೋತ್ನಾಳದ ಮುದ್ದನಗುಡ್ಡಿ ಗ್ರಾಮದ ಮಹಿಳಾ ಸಂಘಟಕಿ, ಜಾಗೃತ ಮಹಿಳಾ ಸಂಘಟನೆ ಚಿನ್ನಮ್ಮ ಅವರಿಗೂ ಕೂಡ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ತಿಂಥಿಣಿ ಬ್ರಿಡ್ಜ್ ಪೀಠದಿಂದ ಕೊಡಲಾಗಿತ್ತು. ಹೀಗೆ ಸ್ವಾಮೀಜಿಯವರು ಭಾಳ ಅಲ್ಪಾವಧಿಯಲ್ಲೇ ಕೂಡ ಭಾಳ ಕ್ರಾಂತಿಕಾರಿ ಕೆಲಸವನ್ನು ಸಮುದಾಯದ ಬಗ್ಗೆ ಮಾಡಿದರು ಅಂತ ಹೇಳಕ್ಕೆ ಬಯಸುತ್ತೆ. ಅವರು ಎರಡು ಸಾವಿರ ಮೂಲಪೀಠ ಸಿಂಧನೂರಲ್ಲಿತ್ತು, ಆದರೆ ಅವರು ಎರಡು ಸಾವಿರದ ಐದರಲ್ಲಿ ತಿಂಥಿಣಿ ಬ್ರಿಡ್ಜಿಗೆ ಸ್ಥಳಾಂತರ ಮಾಡಿದರು. ಅಲ್ಲಿ ಪೀಠವನ್ನು ಕಟ್ಟಿ ಬೆಳೆಸುವಂಥ ಒಂದು ಕೆಲಸಕ್ಕೆ ಮುಂದಾದರು. ಆ ಸಂದರ್ಭದಲ್ಲಿ ಅವರಿಗೆ ಬಂದಂಥ ಸವಾಲುಗಳು ಏನು ಅನ್ನೋದು ಅವ್ರ ಸಮೀಪವರ್ತಿಗಳಿಗೆ ಮಾತ್ರ ಗೊತ್ತು. ಅವ್ರು ಏನೇ ಸಮಸ್ಯೆಗಳು, ಸವಾಲುಗಳು ಬಂದರೂ ಕೂಡ ಅವುಗಳನ್ನು ದಿಟ್ಟತನದಿಂದ ಎದುರಿಸಿದರು. ಎದುರಿಸಿ ಯಾಕಂತಂದರೆ ಅವರು ಕೇವಲ ನಮ್ಮ ಸಮುದಾಯದ ಕೆಲಸ ಅಷ್ಟೇ ಮಾಡ್ಬೋದಾಗಿತ್ತು, ಸಮುದಾಯಕ್ಕೆ ಧಾರ್ಮಿಕ ವಿಚಾರಗಳ ತಿಳುವಳಿಕೆ ಮೂಡಿಸೋ ಕೆಲಸ ಮಾಡ್ಕೊಂತ ಪೀಠದಲ್ಲಿ ಇರ್ಬೋದಾಗಿತ್ತು. ಅದ್ರ ಜೊತೆಗೆ ಅವರು ಶೈಕ್ಷಣಿಕವಾಗಿ ಸಂಸ್ಥೆಯನ್ನು ಕಟ್ಟಿ ಪದವಿ ಕಾಲೇಜುವರೆಗೂ, ನಮಗೆ ಪದವಿ ಕಾಲೇಜುಗಳು ಸ್ಥಾಪನೆ ಮಾಡಿರೋದು ನಮಗೆ ಗೊತ್ತಿರಲಿಲ್ಲ, ಮೊನ್ನೆ ಗೊತ್ತಾಯಿತು. ಬಾಗಲಕೋಟೆ ಜಿಲ್ಲೆಯಲ್ಲಿ ಎರಡು ಕಡೆ ಅವರು, ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆ ಕಡೆ ಎರಡು ಪದವಿ ಕಾಲೇಜುಗಳನ್ನು ಮಾಡಿದಾರಂತೆ. ಭಾಳ ದೊಡ್ಡ ಸಾಧನೆಯನ್ನು ಅವರು ಮಾಡಿದರು ಅಂತ ಹೇಳಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಮುಂದೆ ಬರ್ತಕ್ಕಂಥ ಸ್ವಾಮೀಜಿಯವರಿಗೂ ಕೂಡ ನಮ್ಮ ಸಮುದಾಯ ಯಾವ ರೀತಿ ಸಹಕಾರ ಕೊಟ್ಟಿತು ಅದೇ ರೀತಿ ಕೊಟ್ಟು ಅವರು ಅವರ ಹಾದಿಯಲ್ಲಿ ಅವ್ರು ಏನು ಆದರ್ಶಗಳಿದ್ದು ಅದನ್ನು ನಾವೆಲ್ಲರೂ ಪಾಲಿಸುವ ಮುಖಾಂತರ ಸಮುದಾಯದ ಏಳಿಗೆಗೆ ನಾವೆಲ್ಲರೂ ಶ್ರಮಿಸೋಣ ಅಂತೇಳಿ ಈ ಶ್ರದ್ಧಾಂಜಲಿ ಬ ಸಭೆಯಲ್ಲಿ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ.
ನಮ್ಮನ್ನು ಅಗಲಿ ಹೋಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳವರ ಲಿಂಗೈಕ್ಯದ ನಿಮಿತ್ತವಾಗಿ ಮತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯವಾಗಿದೆ. ಈ ಒಂದು ಸಮಾಜದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಹಿರಿಯರೇ ಹಾಗೂ ಸರ್ವ ಸದಸ್ಯರುಗಳೇ, ನಿಜವಾಗಿ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳ ಬಗ್ಗೆ ಎಷ್ಟು ಮಾತನಾಡಿದರೂ ಕಡಿಮೆ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ ಅಂತ. ಮೊದಲೇ ನಮ್ಮ ಹಿಂದುಳಿದ ಜಿಲ್ಲೆ ಎಂಬತಕ್ಕಂಥ ಹಣೆಪಟ್ಟಿಯನ್ನು ಕಟ್ಕೊಂಡಾಗ ಅವ್ರು ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಕೂಡ ಹೋಗಿ ನಮ್ಮ ಸಮಾಜದ ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ಇಡೀ ಎಳೆ ಎಳೆಯಾಗಿ ಬಿಚ್ಚಿಟ್ಟು ಯಾವ ರೀತಿಯಾಗಿರಬೇಕು ನಮ್ಮ ಜನಾಂಗ, ಯಾವಾಗಲೂ ಕೈ ಚಾಚಬಾರ್ದು, ನಾವು ಕೈಯನ್ನು ಮೇಲಿರಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಕಿಶಂತ್ರ ಪ್ರತಿಯೊಬ್ಬ ಮಗುವಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡ್ರಿ ಅಂತಕೊಂಡು ಹೇಳಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ತಿರುಗಾಡಿ ಡೊಳ್ಳುಗಳನ್ನು ಬಡಿದ ಕಾಲ ಚಪ್ಪಲಿ ಕೂಡ ಹಾಕಬಾರ್ದು ಅಂತ ಹೇಳಿ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಗುರುಗಳ ಗುರುಗಳಾಗಿದ್ದರೆ ಅದೇ ಸಿದ್ದರಾಮನಂದಪುರಿ ಮಹಾಸ್ವಾಮಿಗಳನ್ನು ಕೂಡ ತಪ್ಪಾಗಲಿಕ್ಕಿಲ್ಲ ಅಂತ. ಸಿದ್ದರಾಮನಂದಪುರಿ ಮಹಾಸ್ವಾಮಿಗಳು ಒಂದು ಇಡೀ ಗುಲ್ಬರ್ಗ ವಿಭಾಗದ ಚಿತ್ರಣವನ್ನೇ ಪಾಲ ಬದಲು ಮಾಡಿದ್ರು ಅಂತ. ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ. ಹಾಗೇನೆ ಅವ್ರ ಜೊತೆಯಲ್ಲಿ ಸಾಮಾಜಿಕವಾಗಿ, ರಾಜಕೀಯವಾಗಿ ಕೂಡ ನಾವು ಹಿಂದುಳಿದ ನಮ್ಮ ಹೋಟನ್ನು ನಾವು ಹಾಕೊಂಡ್ರೆ ಸಾಲದು, ನಮ್ಮ ಜೊತೆಲಿರ್ತಕ್ಕಂಥ ಹಿಂದುಳಿದ ಶೋಷಿತ ವರ್ಗದವ್ರನ್ನು ಕೂಡ ಒಂದುಗೂಡಿಸ್ಕೊಡ್ಕಂತ್ರ ಒಂದು ನಮ್ಮದೇ ಅಂತ ಒಂದು ನೆಲೆ ನಾವು ಕಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು, ಒಂದು ಒಗ್ಗಟ್ಟನ್ನು ಪ್ರದರ್ಶಿಸಬೇಕು ಅನ್ನುವಂಥ ವಿಚಾರವನ್ನು ಕೂಡ ಬಿತ್ತಿ ಬಿತ್ತಿ ಹೇಳ್ತಾ ಇದ್ರು ನಮ್ಮ ಗುರುಗುರುಜಿಯವರು. ಗುರೂಜಿಯವರು ಇಂಥ ಊರಿಗೆ ಹೋಗಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಊರಿಗೆ ಕೂಡ ಹೋಗಿ ಸಮಾಜವನ್ನು ಒದ್ದು ಒಗ್ಗೂಡಿಸಿ ಅವ್ರ ಜೊತೆಯಲ್ಲಿ ಶೋಷಿತ ವರ್ಗದ ಎಲ್ಲ ಸಮಾಜದವ್ರನ್ನು ಕೂಡ ಪ್ರೀತಿಯಿಂದ ಕಾಣ್ತಕ್ಕಂಥವ್ರು. ಒಂದು ಸಮಾಜ ಇನ್ನೊಂದು ದ್ವೇಷವನ್ನು ಮಾಡ್ತಕ್ಕಂಥ ಮನೋಭಾವನೆ ಅವರಲ್ಲಿ ಇರಲ್ಲ ಅಂತ. ಎಲ್ಲರೂ ಕೂಡಿ ಬಾಳಿದ್ರೆ ಸುಖ ಎಂಬತಕ್ಕಂಥದ್ದನ್ನು ಸಂದೇಶವನ್ನು ಸಾರಿರ್ತಕ್ಕಂಥವ್ರು ಸಿದ್ದರಾಮನಂದಪುರಿ ಮಹಾಸ್ವಾಮೀಜಿಗಳನ್ನು ಕೂಡ ತಪ್ಪಲಿಕ್ಕಿಲ್ಲ ಅಂತ. ನೋಡಿ, ತಿಂತ್ರಿ ಬ್ರಿಡ್ಜ್ನಲ್ಲಿ ದೊಡ್ಡದಾಂತ ಬೆಟ್ಟ, ಆ ಬೆಟ್ಟದಲ್ಲಿ ನಾವು ಗುಡ್ಡವನ್ನು ಅಗಿದ ಕಶಂತ್ರ ಆ ಅಲ್ಲಿರ್ತಕ್ಕಂಥ ಗಿಡಗಂಟೆಗಳನ್ನು ತೆಗೆದ ಕಶಂತ್ರ ಅಲ್ಲಿ ರಸ್ತೆಗಳನ್ನು ಮಾಡಿ ನಾವು ಕೂಡ ಒಂದು ಇಂಥಲ್ಲಿ ಏನು ಕಟ್ತಾರಪ್ಪ ಇವ್ರ ಸಮಾಜವನ್ನ, ಇಂಥಲ್ಲಿ ಹೆಂಗ ಇಲ್ಲಿ ಅಭಿವೃದ್ಧಿ ಆಗುತ್ತಪ್ಪ, ಎಷ್ಟು ದಿವಸ ಬೇಕಾಗುತ್ತಾ ಅನ್ನುವಂಥ ವಿಚಾರವನ್ನು ನಾವು ಅಂದಾಗ ಅವ್ರು ನಮಗೆ ಭಾಳ ಆಶ್ಚರ್ಯ ಅನಿಸ್ತು ಅಂತ. ಅಂದ್ರೆ ಅವ್ರ ಪವಾಡ ಪುರುಷರು ಕೂಡ ತಪ್ಪಾಗಲಿಕ್ಕಿಲ್ಲ ಅಂತ. ಅವ್ರ ಮನಸ್ಸ ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧಿಸ್ಬೋದು ಅನ್ನೋದಕ್ಕೆ ಉದಾಹರಣೆ ಅಂದ್ರೆ ಸಿದ್ದರಾಮನಂದಪುರಿ ಮಹಾಸ್ವಾಮೀಜಿಗಳು ಅಂತ. ಅಲ್ಲಿ ಹಾಸ್ಟೆಲ್ ಮಾಡಿದ್ರು, ಅಲ್ಲ ದಕ್ಷಿಣ ಕಾಶಿ ಅಂತ ಮಾಡಿದ್ರು ನಮ್ಮ ಇಡೀ ಸಮಾಜದ್ದು, ಇಡೀ ಗುಲ್ಬರ್ಗ ವಿಭಾಗಕ್ಕಷ್ಟೇ ಅಲ್ಲ, ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಕ್ಕಂಥವ್ರು ಕೂಡ ಬಂದು ಅಲ್ಲಿಯ ಸಂಸ್ಕಾರವನ್ನು, ಅಲ್ಲಿ ಸಮಾರಂಭಗಳನ್ನು ನೋಡಿದ್ರೆ ಬಹಳ ಅಚ್ಚರಿಯನ್ನ ವ್ಯಕ್ತಪಡಿಸಿ ಮೂರು ಮೂರು ದಿನ ಸಮಾರಂಭಗಳನ್ನು ಮಾಡಿದ್ರು. ಹಾಗೇನೆ ಎಲ್ಲರಿಗೂ ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಹೀಗಾಗಿ ಒಟ್ಟಿನಲ್ಲಿ ಪರಮಪೂಜ್ಯ ಶ್ರೀಗಳವರು ನಮ್ಮ ಸಮಾಜವನ್ನು ಒಗ್ಗೂಡಿಸಿ ಒಂದು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ರಿ, ಆಮೇಲೆ ಆರ್ಥಿಕವಾಗಿ ನೀವು ಸಬಲರಾಗ್ರಿ, ಸ್ವಾವಲಂಬಿಗಳಾಗಬೇಕು, ಪರಾವಲಂಬಿಗಳಾಗೋದು ಬೇಡ ಅನ್ನುವಂಥ ವಿಚಾರವನ್ನ, ಅದು ಮೌಢ್ಯತೆಗಳನ್ನು ಮೊದಲ ಹೊರಹಾಕ್ರಿ, ಅವನ್ನ ಮೂಢನಂಬಿಕೆಗಳನ್ನು ತೆಗೆದುಹಾಕಿ ವೈಜ್ಞಾನಿಕವಾಗಿ ನೀವು ಮುಂದೆ ಬರಬೇಕು ಅನ್ನುವಂಥ ವಿಚಾರವನ್ನು ಕೂಡ ಎಲ್ಲರಿಗೂ ಉಣಬಡಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀಗಳು ಇವತ್ತು ನಮಗೆ ಇಲ್ಲ ಅಂದದ್ದಕ್ಕೆ ನಮಗೆ ಸಮಾಜಕ್ಕೆ ದೊಡ್ಡದಾದಂಥ ತುಂಬಲಾರದಂಥ ನಷ್ಟ ನಾವು ಅನುಭವಿಸಬೇಕಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಟ್ಟಿನಲ್ಲಿ ಗುರುಗಳು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನವನ್ನ ಮುಂದಿನ ದಿನಮಾನದಲ್ಲಿ ಮುಂದೆ ನಮ್ಮ ಯಾವ ಗುರುಗಳನ್ನ ನಮಗೆ ಇಲ್ಲಿ ಕೊಡ್ತಾ ಇದ್ದಾರೋ ಆ ಗುರುಗಳವರೆಗೂ ಕೂಡ ಇವ್ರಿಗಿಂತ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಅವರ ಆದರ್ಶಗಳನ್ನ ಮುಂದಿಟ್ಟುಕೊಂಡ್ ಕಿಶಿಂತ್ರ ನಾವೆಲ್ಲರೂ ಸಹಕಾರ ಕೊಡೋಣ ಅನ್ನುವಂಥ ಮಾತನ್ನು ಹೇಳಿ ನಾನು ಮಾತಾಡೋಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ.
ಎಲ್ಲ ಗುರು ಹಿರಿಯರೇ, ಸಮಾಜದ ಚಿಂತಕರೇ, ಸ್ವಾಮೀಜಿಗಳೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಸಮಾಜದೆಲ್ಲ ಅಣ್ಣ ತಮ್ಮಂದಿರೇ, ತಮಗೆ ಈಗಾಗಲೇ ಗೊತ್ತಿರುವ ಹಾಗೆ ಕಳೆದ ವಾರದಲ್ಲಿ ನಮ್ಮ ಸ್ವಾಮೀಜಿಗಳು ನಮ್ಮನ್ನು ಅಗಲಿರ್ತಕ್ಕಂಥದ್ದು. ದೈಹಿಕವಾಗಿ ಅವರು ನಮ್ಮಿಂದ ದೂರವಾಗಿರ್ಬೋದು, ಆದರೆ ಮಾನಸಿಕವಾಗಿ ಪ್ರತಿಯೊಬ್ಬ ಹಾಲು ಮತದ ವ್ಯಕ್ತಿಗಳಲ್ಲಿ ಅವರು ಇದ್ದಾರೆ. ಯಾಕೆ ಅಂತಂದರೆ ಅವರು ಕೇವಲ ಕಡಿಮೆ ಅವಧಿಯಲ್ಲಿ ಪ್ರತಿಯೊಂದು ಹಳ್ಳಿಗೂ ಕೂಡ ಏನಪ್ಪ ಅಂದರೆ ಬಂದು ಅವರೊಂದಿಗೆ ಹಲವಾರು ಮುಖಂಡರೊಂದಿಗೆ ಸೇರಿ ಸಮಾಜದಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು, ಸಮಾಜದಲ್ಲಿರ್ತಕ್ಕಂಥ ದುಶ್ಚಟಗಳನ್ನು ಹೋಗಲಾಡಿಸೋಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು. ವಿಶೇಷವಾಗಿ ಏನಪ್ಪ ಅಂತಂದರೆ ಅವ್ರು ಹೇಳ್ತಿಕೆ ಕೊಡ್ತಕ್ಕಂಥದ್ದು ಏನು ಹೇಳ್ತಿದ್ರು ಅಂತಂದರೆ, ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ನಿಮಗೆ ಒಂದು ಹೊತ್ತಿನ ಊಟ ಕಡಿಮೆ ಇದ್ರೂ ಪರವಾಗಿಲ್ಲ, ಶಿಕ್ಷಣ ಕೊಡ್ರಿ. ಆ ಶಿಕ್ಷಣದ ಏನಪ್ಪ ಅಂತಂದ್ರೆ ಅವರು ಸಮಾಜದಲ್ಲಿ ತಲೆ ಎತ್ತಿ ತಿರುಗಾಡ್ತಕ್ಕಂಥ ಒಂದು ರೀತಿಯಲ್ಲಿ ಅವ್ರು ಬಾಳ್ತಕ್ಕಂಥದ್ದು ಆಗ್ತದೆ. ಅದರ ಜೊತೆಯಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಸಮಾಜದಲ್ಲಿ ಗುರುಗಳಾಗಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಗುರು ಅಂತ ಏನು ಕರಿತಿದ್ದೀವೋ ಅಥವಾ ಹಾಲ್ಮತ್ ಸಮಾಜದ ಒಂದು ವಾರ ಅಂತ ಏನು ಕರಿತಿದ್ದೀವೋ ಭಾನುವಾರ ಆಗಿರ್ತಕ್ಕಂಥದ್ದು. ಆ ಭಾನುವಾರ ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ನಿಂದ ಮದ್ಯದಿಂದ ದೂರ ಇರಂತಕ್ಕಂಥ ಮಾತನ್ನು ಪದೇ ಪದೇ ಅವ್ರು ಹೇಳ್ತಾ ಇದ್ರು ಕೂಡ. ಯಾಕಂದ್ರೆ ಪ್ರತಿಯೊಂದು ಜನಾಂಗಕ್ಕೊಂದು ವಾರ ಇರುವ ಹಾಗೆ ನಮಗೇನಪ್ಪ ಅಂದ್ರೆ ಭಾನುವಾರ ಆಗಿರ್ತಕ್ಕಂಥದ್ದು. ಆ ಭಾನುವಾರ ದಿನ ಪವಿತ್ರವಾಗಿರ್ತಕ್ಕಂಥ ಭಾನುವಾರ ದಿನ ಏನಪ್ಪ ಅಂತಂದ್ರೆ ಅಟ್ಲೀಸ್ಟ್ ಆ ದಿನಕ್ಕಾದ್ರೂ ನಾವೇನಪ್ಪ ಅಂದ್ರೆ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥ ರೀತಿಯಲ್ಲಿ ಇರಬೇಕು ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ತಾ ಇದ್ರು. ಜೊತೆಗೆ ಇವತ್ತು ಏನಾಗಿದೆಯಪ್ಪ ಅಂದ್ರೆ ನಾವುಗಳು ಸ್ವಲ್ಪ ಎಜುಕೇಟೆಡ್ ಆಗಿರ್ತಕ್ಕಂಥವ್ರು ನಮ್ಮ ಸಂಸ್ಕೃತಿಯನ್ನು ಬಿಟ್ಬಿಟ್ಟು ಬೇರೆ ಸಂಸ್ಕೃತಿಗಳು ಹೋಗ್ತಕ್ಕಂಥ ಕೂಡ ಅವ್ರು ಕಣ್ಣಾರ್ ಕಂಡಿದ್ದಾರೆ ಕೂಡ. ಸುಮಾರು ಒಂದು ಎರಡು ಮೂರು ಸಾವಿರ ಜೊತೆಗೆ ನಾವು ಮಾತಾಡಿದ್ರೆ ಕೂಡ ನಾವು ಮೂರು ಕೂಡ ಕರೆಸಿದ್ವಿ. ಪೋತನ ಕೂಡ ಬಂದಾಗ ಕೂಡ ಆ ಶಿಕ್ಷಣದ ಬಗ್ಗೆ ಮತ್ತು ಸಮಾಜ ಬಗ್ಗೆ ಸ್ವಲ್ಪ ಕುತ್ಕೊಂಡು ಮಾತಾಡಿದ್ವಿ. ಅಲ್ಲಿ ನಮ್ಮ ಅಂಕಲ್ ಅವ್ರ ಮನೇಲಿ ಇದ್ದಾಗ ಬಹಳ ಮಾತಾಡಿದ್ವಿ ಕೂಡ ಅವಾಗ. ಸೊ ಹೇಳ್ತಿದ್ರು ಅವರು ಏನಂತಂದ್ರೆ, ನಾಲ್ಕು ಜನ ನೀವು ಕಲ್ತಿರ್ತಕ್ಕಂಥವ್ರು ನೀವೇನಪ್ಪ ಅಂತಂದ್ರೆ ಸಮಾಜದಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ನೀವು ತೋರ್ಪಡಿಸ್ಬೇಕಂತ ಹೇಳ್ತಾ ಇದ್ರು. ಇವತ್ತು ನಾವೇನ್ ಮಾಡ್ತಿದ್ವಿ ಗೊತ್ತಂದ್ರೆ ಒಂದು ಆ ಸ್ವಲ್ಪ ಹೆಚ್ಚು ಕಡಿಮೆ ಹದಿನೆಂಟು ಇಪ್ಪತ್ತು ವಯಸ್ಸಿಗೆ ಬಂದ ಕೂಡಲೇ ಏನ್ ಮಾಡ್ತೀವಿ, ಸ್ವಲ್ಪ ಏನಾದ್ರು ಪಿ ಯು ಸಿ ಓದಿ ಡಿಗ್ರಿ ಓದಿ ಅಂದ ಕೂಡಲೇ ನಾವು ಸಮಾಜವನ್ನು ದೂರ ಮಾಡಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ವಯಸ್ಸು ಅದು. ಸೊ ಅವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಏನ್ ಸ್ವಲ್ಪ ಭಂಡಾರ ಚೂಡಪ್ಪ ಅಂದ್ರೆ ಏನ್ ನನಗೆ ಯಾಕೆ ಭಂಡಾರ, ನಾವು ಕುರುಬರಂತೆ ತೋರ್ಪಡಿಸ್ಕೋಬಾರ್ದು ಅಂತಕ್ಕಂಥ ಬರ್ತಕ್ಕಂಥ ಮನೋಭಾವನೆ ಇರ್ತಕ್ಕಂಥ ವಯಸ್ಸು ಅದು. ಅದಕ್ಕೆ ಅವ್ರು ಅವಾಗ ಕುಂತ್ಕೊಂಡು ಹೇಳಿದ್ರು ನಾವು ಡಿಸ್ಕಸ್ ಮಾಡಿದಾಗ ಅವಾಗ. ಸೊ ಅದಕ್ಕೆ ಏನಂದ್ರೆ ಅಂತ ಸಂಸ್ಕೃತಿ ಬಂದಿರತಕ್ಕಂಥದ್ದು. ಇದು ವೈಜ್ಞಾನಿಕವಾಗಿ ಕೂಡ ಏನಪ್ಪಾ ಅಂತಂದ್ರೆ ಕಾರಣಗಳಿರ್ತಕ್ಕಂಥದ್ದು ನಾವು ನೋಡ್ತಿದ್ದೇವೆ, ಪುಸ್ತಕದಲ್ಲಿ ನೋಡ್ತಿದ್ದೇವೆ ಕೂಡ. ಓಕೆ, ಹಾಗಾಗಿ ಭಂಡಾರ ಹಚ್ಕೊಳ್ತಕ್ಕಂಥ ನಾವು ರೂಢಿ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಂಡು ಕೊಡ್ತಾ ಇದ್ರು. ಜೊತೆಗೆ ಶಿಕ್ಷಣ ಕೊಡ್ಬೇಕಂತ ಹೇಳ್ಕೊಂಡು ಕೊಡ್ತಾ ಇದ್ರು. ಜೊತೆಗೆ ಏನಪ್ಪಾ ಅಂತಂದ್ರೆ ಯಾವ ಜನಗಳು ಮದ್ಯ ವ್ಯಸನಕ್ಕೆ ತುತ್ತಾಗಿದ್ದಾರೋ ಅವರಿಗೆ ಬದಲಾವಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಅವರಪ್ಪ ಅಂದ್ರೆ ಪ್ರೇರಣೆ ಕೊಡ್ಬೇಕಂತ ಹೇಳ್ಕೊಂಡು ಕೊಡ್ತಾ ಇದ್ರು ಕೂಡ ಆಗ್ತದೆ. ಸೊ ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ದೇವೆ, ಈಗ ಐದು ಬೆರಳುಗಳು ಸಮ ಸರಿಸಮ ಇರಲ್ಲ ಅಂತ ಹೇಳ್ಕೊಂಡು ಕೊಡ್ತಿದ್ದಾರೆ. ಅದ್ರಲ್ಲಿ ನಾವು ತೆಗೆದುಕೊಂಡು ಸಮಾಜ ತೆಗೆದುಕೊಂಡು ಏನ್ ಮಾಡ್ತೀವಪ್ಪ ಅಂತಂದ್ರೆ ಫಾರ್ವರ್ಡ್ ಸಮಾಜ ನಿಮ್ ಬೇರೆ ಇರ್ತಕ್ಕಂಥದ್ದು, ಮುಂದುವರಿದ ಸಮಾಜ ಅಂತ ಕರಿತಿದ್ದೆ ಕೆಲವೊಬ್ಬರನ್ನ. ಅದ್ರ ನಂತರದಲ್ಲಿ ಬರ್ತೀವಿ ಒಂದು ಬ್ಯಾಕ್ವರ್ಡ್ ಒ ಬಿ ಸಿ ಏನ್ ಬರ್ತಿದೀವೋ, ಒ ಬಿ ಸಿ ಬರ್ತಕ್ಕಂಥದ್ದು ಏನಪ್ಪ ಅಂದ್ರೆ ದೊಡ್ಡ ಸಮಾಜ ಅಪ್ಪ ಅಂದ್ರೆ ಹಾಲುಮತ ಸಮಾಜ. ಸೊ ಹಾಲುಮತ ಸಮಾಜ ಅಂತಂದ್ರೆ ಈ ನೀವು ಎಲ್ಲ ಸಮಾಜಗಳು ನೋಡ್ತಿರ್ತೀರಿ, ಯಾವುದೇ ಒಬ್ಬ ಜನಾಂಗದವ್ರ ವ್ಯಕ್ತಿತ್ವ ದೊಡ್ಡವರು ಇರ್ತಾರ ಇದ್ದಾರಪ್ಪ ಅಂತಂದ್ರೆ ಅವರು ಸ್ವಲ್ಪ ನಂಬತಕ್ಕಂಥದ್ದು ಬ್ರಾಹ್ಮಣರು ನಂಬ್ತಾರೆ, ಅದನ್ನ ಬಿಟ್ಟರೆ ನಂಬ್ತಕ್ಕಂಥವ್ರು ನಮ್ಮನ್ನ ನಂಬ್ತಾರೆ, ಹಾಲ್ಮತ್ತರು ನಂಬ್ತಾರೆ. ಏ ಹಾಲ್ಮತ್ತರು ಕರ್ಸ್ರಪ್ಪ ಅಂತಿದ್ದಾರೆ. ಯಾಕೆ ಅಂದ್ರೆ ಇವತ್ತಿಗೆ ಕೂಡ ಏನಪ್ಪ ಅಂದ್ರೆ ಹಾಲ್ಮತ್ತರು ಏನಪ್ಪ ಅಂದ್ರೆ ಸುಳ್ಳು ಇಲ್ಲ, ಮೋಸ ಇಲ್ಲ, ಮತ್ತೆ ಇನ್ನೊಬ್ರಿಗೆ ತೊಂದರೆ ಮಾಡೋದಿಲ್ಲ ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥದ್ದಾಗಿದೆ. ಅದು ಅದು ನಮ್ಮ ಸಂಸ್ಕೃತಿಯಲ್ಲಿ ಬಂದಿರತಕ್ಕಂಥದ್ದು. ನಾವು ಇನ್ನೊಬ್ರು ಪ್ರೇರಣೆ ಒಳಗಾಗಿ ಕೂಡ ನಾವು ಮಾಡಕ್ ಹೋಗೋದಿಲ್ಲ. ಅದನ್ನ ನಂಬಿದಾರಪ್ಪ ಅಂತಂದ್ರೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಅಂತ ಒಂದು ಗುಣಗಳು ಇರ್ತಕ್ಕಂಥವ್ರು ನಮ್ಗೆ ಯಾರನ್ನ ಮೋಸ ಮಾಡಿದ್ರು ಅಂತಂದ್ರೆ ಅವ್ರು ಮುಂದೆ ಉಳಿದಿಲ್ಲ ಅಂತಕ್ಕಂಥ ಒಂದು ಮಾತು ಕೂಡ ನಮ್ಮ ಸ್ವಾಮೀಜಿಯವರು ಹೇಳಿದ್ರು ಅವತ್ತು. ಈ ಸತ್ಯಾಂಶ ಇರ್ತಕ್ಕಂಥದ್ದು ನೋಡಿ, ನಾವು ಯಾರಿಗೆ ನಾವು ಏನ್ ಕೆಲಸ ಮಾಡ್ತೀವಿ ಅನ್ಕೊಳ್ಳಿ, ನಮ್ಮ ಸಮಾಜಕ್ಕೆ ಯಾರ ನಮ್ಮನ್ನು ನಂಬಿಸಿ ದುಡಿಸ್ಕೊಂಡು ಕೆಲಸ ಮಾಡ್ಕೊಂಡು ಮೋಸ ಮಾಡ್ತಾರಪ್ಪ ಅಂದ್ರೆ ಅವ್ರಿಗೆ ಉಳಿಗಲಿಲ್ಲ ಅಂತ ಹೇಳ್ಕೊಂಡು ಕೊಟ್ಟು ಕೊಟ್ಟಿರ್ತಕ್ಕಂಥ ಸ್ವಾಮೀಜಿಗಳು ಆಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಕೆಲಸ ಮಾಡ್ತೀವಿ, ನೀಟಾಗಿ ನಮ್ಮ ಕೆಲಸ ಏನಿದೆ ಅವ್ರು ಒಪ್ಕೊಂಡಿರ್ತೀವಲ್ಲ ಆ ಕೆಲಸ ಮಾಡ್ತಕ್ಕಂಥ ರೀತಿಲಿದ್ದೇವೆ. ಸೊ ಅದೇನಪ್ಪ ಅಂದ್ರೆ ನಮ್ಮ ಸಂಸ್ಕೃತಿ ಬಂದಿರ್ತಕ್ಕಂಥದ್ದಾಗಿರ್ತಕ್ಕಂಥಾಗ್ತದೆ. ಅದಕ್ಕಿಂತ ಏನಪ್ಪ ಅಂದ್ರೆ ಹೆಚ್ಚಾಗಿ ಏನಪ್ಪ ಅಂತಂದ್ರೆ ನಮ್ಮ ಜೊತೆಲಿರ್ತಕ್ಕಂಥ ಸಣ್ಣ ಪುಟ್ಟ ಸಮಾಜಗಳಿದ್ದಾವೆಯೋ ಅವೆಲ್ಲವುಗಳನ್ನು ನಾವು ಒಗ್ಗೂಡಿಸ್ಕೊಂಡು ಹೋದ್ರಪ್ಪ ಅಂತಂದ್ರೆ ನಮ್ಮ ಸಮಾಜಕ್ಕೆ ಇನ್ನು ಮುಂಬರುವ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಇರ್ತಕ್ಕಂಥದ್ದಾಗಿದೆ. ಅದಕ್ಕೋಸ್ಕರವಾಗಿ ನಾನು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಮುಖಂಡಗಳಿಗೆ ಏನಪ್ಪ ಹೇಳಿಕೊಡ್ತೇನಪ್ಪ ಅಂತಂದ್ರೆ ಕೇವಲ ನಮ್ಮ ಸ್ವಾರ್ಥಕ್ಕೋಸ್ಕರ ನೋಡ್ಲಾರ್ದೇ ಸಮಾಜದ ಬಗ್ಗೆ ಗಮನ ಕೊಟ್ಟಿದ್ದೇ ಆಯ್ತಪ್ಪ ಅಂತಂದ್ರೆ ನಮ್ಮ ಸಮಾಜದ ಜೊತೆಗೆ ಇನ್ನುಳಿರ್ತಕ್ಕಂಥ ಸಮಾಜ ಅಂತ ಕೂಡ ಏನಪ್ಪ ನಾವು ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಕೂಡ ಆಗ್ತಕ್ಕಂಥದ್ದಾಗ್ತದೆ. ಅದಕ್ಕೋಸ್ಕರವಾಗಿ ಈಗ ನಮ್ಮ ಆಗ್ಲಿರ್ತಕ್ಕಂಥ ಸ್ವಾಮೀಜಿಗಳು ಏನಾಗಿದ್ದಾರೆ, ನಮ್ಮಲ್ಲಿ ದೈಹಿಕವಾಗಿ ಇರ್ಲಿಕ್ಕಿಲ್ಲ ಅವರು, ಆದ್ರೆ ಮಾನಸಿಕವಾಗಿ ಏನಪ್ಪ ಅಂದ್ರೆ ಎಲ್ಲರ ಮನೇಲಿದ್ದಾರೆ ಕೂಡ. ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗಗಳು, ಅವರು ಹೇಳಿಕೆ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು ಏನಿದ್ದಾವೆಯೋ ಅವುಗಳನ್ನು ತೆಗೆದುಕೊಂಡು ಏನಪ್ಪ ಅಂದ್ರೆ ನಾವು ಮುನ್ನಡೆತಕ್ಕಂಥ ಕೆಲಸ ಮಾಡಿದೀವಪ್ಪ ಅಂತಂದ್ರೆ ಇನ್ನೂ ಕೆಲವು ದಿನಗಳಲ್ಲಿ ಏನಪ್ಪ ಅಂದ್ರೆ ನಮ್ಮ ಸಮಾಜ ಕೂಡ ಮತ್ತೊಂದು ಸಮಾಜಕ್ಕೆ ಸೆಡ್ಡೊಡೆದು ನಿಲ್ತಕ್ಕಂಥ ಒಂದು ರೀತಿಯಲ್ಲಿ ಸಮಾಜ ಏನಪ್ಪ ಅಂದ್ರೆ ಮೇಲ್ ಬರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿಕೆ ಕೊಡ್ತಿದ್ದೇನೆ. ಈ ಒಂದು ಕಾರ ಕಾರಣದಲ್ಲಿ ಆ, ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ.
ಅವರ ಕೊಡುಗೆ ನಮ್ಮ ಸಮಾಜಕ್ಕೆ ಅಪಾರವಾಗಿರ್ತಕ್ಕಂಥದ್ದು. ಮೊದಲನೇದಾಗಿ ಹೇಳ್ಬೇಕಂದ್ರೆ ಸಿದ್ದರಾಮಾನಂದ ಪುರಿ ಮಹಾಸ್ವಾಮಿಗಳು ಏನಪ್ಪ ಅಂದರೆ ಇವತ್ತು ಬೆಟ್ಟ ಗುಡ್ಡಗಳನ್ನು ಕಡಿದು ಅಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಶಾಲೆಗಳನ್ನು, ಕಾಲೇಜುಗಳನ್ನು ನಿರ್ಮಾಣ ಮಾಡುವಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ನಮ್ಮ ಸಮಾಜಕ್ಕೆ ನೀಡಿದ್ದಾರೆ. ಪ್ರತಿ ಸಂಕ್ರಮಣ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಕೂಡ ಒಂದು ಸಂಕ್ರಮಣದ ದಿನ ಒಂದು ಹಾಲುಮತ ಸಂಸ್ಕೃತಿಯ ವೈಭವವನ್ನು ಮಾಡಿರ್ತಕ್ಕಂಥ ಪೂಜ್ಯರು ಯಾರಾದರೂ ಇದ್ದರೆ ಅದು ಶ್ರೀ ಸಿದ್ದರಾಮಾನಂದ ಸ್ವಾಮಿ ಮಹಾಸ್ವಾಮಿಗಳಂತ ಹೇಳ್ಬೋದು. ಅದ್ರ ಜೊತೆಗೆ ನಾವೇನಪ್ಪ ಅಂದರೆ ನಾವು ಪ್ರತಿದಿನ ನಮ್ಮ ಕಾಯಕ ಮಾಡಬೇಕಾದ್ರೆ ನಮಗೇನಾದರೂ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಏರುಪೇರು ಆಯ್ತು ಅಂದರೆ ನಾವು ಕಾಯಕವನ್ನು ನಿಂದಿರಿಸ್ತೀವಿ. ಬಟ್ ಶ್ರೀಗಳೇನಪ್ಪ ಅಂದರೆ ಎರಡು ಕಿಡ್ನಿಗಳು ವೈಫಲ್ಯ ಇದ್ದರೂ ಕೂಡ ತಮ್ಮ ಆ ವೈಫಲ್ಯದ ನಡುವೆ ಆ ಹಾಲುಮತ ಸಂಸ್ಕೃತಿ ವೈಭವವನ್ನು ಇದೇ ಜನವರಿ ಇಪ್ಪತ್ತಾರರಂದು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರು ಹದಿನಾಲ್ಕು ಹದಿನೈದು ಹದಿಮೂ ಹನ್ನೆರಡು ಹದಿಮೂರು ಹದಿನಾಲ್ಕರಂದು ಮೂರು ದಿನಗಳ ವೈಭವಯುತವಾಗಿ ಹಾಲುಮತ ಸಂಸ್ಕೃತಿಯ ವೈಭವವನ್ನು ಮಾಡಿ ಅವತ್ತಿನ ದಿನನೇ ಸಾಯಂಕಾಲ ದೈವ ದಿನರಾಗಿದ್ದಾರೆ. ಅದು ನಮಗೆ ಭಾಳಷ್ಟು ನೋವು ತಂದಿದೆ ಅಂತ ಹೇಳ್ಬೋದು. ಯಾಕಂದರೆ ಕಾಯಕವೇ ಕೈಲಾಸ ಅಂತೇಳಿ ಅವರು ಹೇಳಿರ್ತಕ್ಕಂಥವ್ರು. ಯಾಕಂದರೆ ಹುಟ್ಟು ಆಕಸ್ಮಿಕ ಆಕಸ್ಮಿಕ ಸಾವು ಅನಿವಾರ್ಯ. ಹುಟ್ಟು ಮತ್ತು ಸಾವುಗಳ ಮಧ್ಯೆ ಏನಪ್ಪ ಅಂದರೆ ಹಾಲುಮತ ಒಂದು ಸಮಾಜಕ್ಕೆ ಅವರ ಒಂದು ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವರ ಒಂದು ಇದೇ ಜನವರಿ ಮೂವತ್ತೊಂದರಂದು ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದು ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಕೂಡ ಒಂದು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಅತಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಏನಪ್ಪ ಅಂದರೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ಮಾನ್ವಿ ತಾಲೂಕಿನ ಸಮಸ್ತ ಹಾಲುಮತ ಸಮಾಜದವರು ನಾನು ಕೇಳ್ತಾ ಇದ್ದೇನೆ. ನಮ್ಮ ಭಾಗದಲ್ಲಿ ಕಡಿಮೆ ಭಕ್ತಾದಿಗಳಿರ್ಬೋದು. ನಾವು ಮೊನ್ನೆ ಪುಣ್ಯಾರಾಧನೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಬಿಜಾಪುರ, ಬಾಗಲಕೋಟೆ, ಮುದ್ದೆಬೇವಾಡ, ಬಿಜಾಪುರ ಎಲ್ಲ ಕಡೆನೂ, ಗುಲ್ಬರ್ಗ ಎಲ್ಲ ಕಡೆನೂ ಏನಪ್ಪ ಅಂದರೆ ಶ್ರೀಗಳಿಗೆ ಅಪಾರವಾಗಿರ್ತಕ್ಕಂಥ ಭಕ್ತ ಸಮುದಾಯ ಇದೆ. ನಮ್ಮ ರಾಜ್ಯದಲ್ಲ, ವಿದೇಶಗಳಿಂದ ಕೂಡ ನಮ್ಮ ಒಂದು ಶ್ರೀಗಳಿಗೆ ಅಪಾರವಾಗಿರ್ತಕ್ಕಂಥ ಭಕ್ತಾದಿಗಳಿದ್ದಾರೆ. ಬಟ್ ಇವತ್ತೇನಪ್ಪ ಅಂದರೆ ನಮ್ಮ ಸಮಾಜಕ್ಕೆ ಇಂಥ ಗುರುಗಳ ನಮಗೆ ಅವಶ್ಯಕತೆ ಇದೆ. ಅವರ ಹಾದಿಯಲ್ಲಿ ನಾವೆಲ್ಲರೂ ಹೋಗೋಣ. ಅವರು ನಮಗೆ ಮಾದಾರಿಗಳಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಅವರ ಮಾದಾರಿಯಿಂದಲೇ ನಾವು ಒಂದು ಶಾಲೆಗಳನ್ನಾಗಿರ್ಬೋದು, ಉತ್ತಮವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ನೀಡ್ತಕ್ಕಂಥ ಒಂದು ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ ಅಂತೇಳಿ ಎಲ್ಲ ಗುರು ಹಿರಿಯರಿಗೆ ನಮಗೆ ಮಾತಾಡಲಿಕ್ಕೆ ಎರಡು ಅವಕಾಶ ನೀಡಿರ್ತಕ್ಕಂಥ ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸಿ ಗುರುಗಳ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಾವೆಲ್ಲರೂ ವಿನಂತಿಸ್ಕೊಡೋಣ. ಧನ್ಯವಾದ.
ಈ ಒಂದು ಪರಮ ನಮ್ಮನ್ನು ಅಗಲಿರುವಂಥ ಬ್ರಹ್ಮಲೀನವಾಗಿರುವಂಥ ಪರಮಪೂಜ್ಯ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ಲಿಂಗೈಕ್ಯರಾಗಿರುವಂಥ ಪ್ರಯುಕ್ತವಾಗಿ ಇವತ್ತೇನು ನಾವು ಮಾನ್ವಿ ತಾಲೂಕಿನ ಸಮಸ್ತ ಸಮಾಜದ ಬಂಧುಗಳೇನು ಭಾವಪೂರ್ಣ ಶ್ರದ್ಧಾಂಜಲಿ ಮತ್ತು ನುಡಿನಮನ ಕಾರ್ಯಕ್ರಮದ ಅಂಗವಾಗಿ ನಾವೆಲ್ಲರೂ ಏನು ಸೇರಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಸಾನ್ನಿಧ್ಯ ವಹಿಸಿರುವಂಥ ಪೂಜ್ಯರಾದಿಯಾಗಿ ಸಮಾಜದ ಎಲ್ಲ ಹಿರಿಯರಿಗೂ ಕೂಡ ಮತ್ತೊಮ್ಮೆ ವಂದಿಸುತ್ತಾ, ತಮಗೆಲ್ಲರಿಗೂ ಗೊತ್ತಿರುವಂತೆ ಪರಮಪೂಜ್ಯರು ಆಗಿರುವಂತಹ ಶ್ರೀ ಶ್ರೀ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳು ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ತಮ್ಮ ಜವಾಬ್ದಾರಿಗಳನ್ನು, ತಮ್ಮ ಕರ್ತವ್ಯ ನಿಷ್ಠೆ ಏನಿದೆ ಪ್ರತಿ ವರ್ಷದಂತೆ ಹಾಲುಮತ ಸಂಸ್ಕೃತಿ ಉತ್ಸವ ಏನು ಕಾರ್ಯಕ್ರಮ ಮಾಡ್ತಾ ಇದ್ರು. ಜನವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಹದಿನಾಲ್ಕು ಮೂರು ದಿನದ ಕಾರ್ಯಕ್ರಮಗಳನ್ನು ನೆರವೇರಿಸಿ ಹದಿನಾಲ್ಕನೇ ತಾರೀಕು ನೈಟ್ ಮಲ್ಕೊಂಡವರು ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ತಮ್ಮ ಕರ್ತವ್ಯ ನಿಷ್ಠೆಯನ್ನು ಮೆರೆದು ಮೂರು ನಲವತ್ತಕ್ಕೆ ಲಿಂಗೈಕ್ಯರಾಗ್ತಾರೆ. ಅದಕ್ಕೆ ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ತಾವು ಸಾವಿನಲ್ಲೂ ಕೂಡ ಎಲ್ಲೋ ಒಂದು ಕಡೆ ಸಾರ್ಥಕತೆಯನ್ನು ಮೆರೆದಿರುವಂಥ ಪರಮ ಪೂಜ್ಯರಂದರೆ ಅತಿಶಯೋಕ್ತಿ ಆಗಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಸುಮಾರು ಮೂವತ್ತು ವರ್ಷಗಳಿಂದ ಪ್ರತಿ ವರ್ಷದೂ ಕೂಡ ಹಾಲುಮತ ಸಂಸ್ಕೃತಿಯ ಪರಂಪರೆಯನ್ನು, ಹಾಲುಮತ ಅಂದರೆ ಅದು ಒಂದು ಜಾತಿ ಅಲ್ಲ, ಹಾಲುಮತ ಅಂದರೆ ಒಂದು ಕುರುಬ ಸಮುದಾಯ ಅಂದರೆ ಒಂದು ಧರ್ಮ ಅಲ್ಲ, ಅದು ಒಂದು ಸಂಸ್ಕೃತಿ, ಅದು ಒಂದು ಆಚಾರ, ಅದು ಒಂದು ವಿಚಾರ ಅಂತೇಳಿ ಇಡೀ ರಾಜ್ಯಕ್ಕಲ್ಲ, ರಾಜ್ಯದ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ನಮ್ಮ ಭಾರತೀಯ ಹಾಲುಮತ ಸಂಸ್ಕೃತಿಯ ಪರಂಪರೆಯನ್ನ ಪರಿಚಯಿಸ ಮಾಡಿದವರು ಯಾರಪ್ಪ ಅಂತಂದ್ರೆ ಪರಮಪೂಜ್ಯ ಶ್ರೀ ಸಿದ್ದರಾಮ.
ಆನಂದಪುರಿ ಮಹಾಸ್ವಾಮಿಗಳು ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀವಿ. ಇವತ್ತು ಆ ಸುಮಾರು ಮೂವತ್ತು ವರ್ಷಗಳಿಂದಲೂ ಕೂಡ ಒಂದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ಜನಿಸಿರುವಂಥ ಪರಮ ಪೂಜ್ಯರು ಆ ತಿಂತಿಣಿ ಮಠದಲ್ಲಿ ಬಂದು ಏನು ಒಂದು ಗುಡಿಸಲಲ್ಲಿ ವಾಸ ಮಾಡುತ್ತಾ ಇವತ್ತು ಶಾಲಾ ಕಾಲೇಜುಗಳನ್ನ ಕಟ್ಟೋದ್ರ ಮೂಲಕ ಪ್ರತಿ ವರ್ಷವೂ ಕೂಡ ಸಮಾಜಕ್ಕೆ ಅಥವಾ ಸಮಾಜದ ನಮ್ಮಂಥ ಯುವ ಪೀಳಿಗೆಗೆ ಸಮಾಜಕ್ಕೆ ಒಂದು ನಾಂದಿಯನ್ನ ಮಾರ್ಗದರ್ಶನ ಹಾಕೊಟ್ಟು ಇವತ್ತು ನಮ್ಮಿಂದ ಅವರು ಅಗಲಿದ್ದಾರೆ ಅಂತಂದ್ರೆ ನಾವು ಆಗಲೇ ಎಲ್ಲ ಹಿರಿಯರು ಎಲ್ಲರೂ ಹೇಳಿದ್ರು, ಅವರು ನಮ್ಮಿಂದ ಮಾನಸಿಕವಾಗಿ ಯಾವತ್ತೂ ಕೂಡ ನಮ್ಮಿಂದ ಯಾವತ್ತೂ ಭಾವನಾತ್ಮಕವಾಗಿ ಅವರು ಅಳಿಸಿ ಹೋಗಿಲ್ಲ. ದೈಹಿಕವಾಗಿ ನಮ್ಮಿಂದ ದೂರ ಆಗಿದ್ದಾರೆ ಹೊರತು ಮಾನಸಿಕವಾಗಿ ಯಾವತ್ತೂ ದೂರ ಆಗಿಲ್ಲ. ನಮ್ಮ ಆಚಾರಗಳಲ್ಲಿ, ನಮ್ಮ ವಿಚಾರಗಳಲ್ಲಿ, ನಮ್ಮ ನಂಬಿಕೆಗಳಲ್ಲಿ ಅವರು ಪರಮ ಪೂಜ್ಯರು ಯಾವತ್ತೂ ಚಿರಾಯು. ಅವರು ಹಾಕಿಕೊಟ್ಟಿರುವಂಥ ಮಾರ್ಗ ಏನಿದೆ, ಅವ್ರು ಹಾಕಿಕೊಟ್ಟಿರುವಂಥ ಹಾದಿ ಏನಿದೆ, ಅವ್ರು ಹಾಕಿಕೊಟ್ಟಿರುವಂಥ ಹೆಜ್ಜೆ ಗುರುತುಗಳೇನಿದಾವಲ್ಲ, ಆ ಹೆಜ್ಜೆ ಗುರುತುಗಳಲ್ಲಿ ಅವರ ಮಾರ್ಗಗಳಲ್ಲಿ ನಾವು ಕೂಡ ಹೆಜ್ಜೆ ಹಾಕುತ್ತಾ ನಮ್ಮ ಸಮಾಜವನ್ನು ಸದೃಢವಾಗಿಸುವಲ್ಲಿ ನಮ್ಮೆಲ್ಲರ ಪಾತ್ರ, ಅದರಲ್ಲಿ ಹಿರಿಯರ ಪಾತ್ರ ಕೂಡ ಬಹಳಷ್ಟಿದೆ. ನಮ್ಮಂಥ ಯುವ ಪೀಳಿಗೆಗೆ ನೀವು ಮಾರ್ಗದರ್ಶನವನ್ನು ಕೊಡೋದ್ರ ಮೂಲಕ ಸಮಾಜವನ್ನು ಸದೃಢವಾಗಿ ಕಟ್ಟುವಲ್ಲಿ ಪರಮಪೂಜ್ಯರ ಪಾತ್ರ ಎಷ್ಟಿದೆಯೋ ಅಷ್ಟು ಪಾತ್ರ ಕೂಡ ನಮ್ಮ ಜಿಲ್ಲೆಯ ಹಿರಿಯರದು ಇದೆ, ನಮ್ಮ ತಾಲೂಕಿನ ಹಿರಿಯರದಿದೆ. ನೀವೆಲ್ಲರೂ ಯುವಕರಿಗೆ, ನಮ್ಮಂಥವ್ರಿಗೆ ಹಾದಿಯನ್ನು ಹಾಕ್ಕೊಡ್ರಿ, ಸಮಾಜದ ಮಾರ್ಗದರ್ಶನವನ್ನು ಹಾಕ್ಕೊಡ್ರಿ, ಆ ದಾರಿಯಲ್ಲಿ ನಾವು ಕೂಡ ಸಾಗ್ತೀವಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಅದ್ರ ಜೊತೆಗೆ ದಿನಾಂಕ ಮೂವತ್ತೊಂದರಂದು ತಿಂತಿಣಿ ಬ್ರಿಡ್ಜ್ನಲ್ಲಿ ಪರಮಪೂಜ್ಯರ ಶ್ರದ್ಧಾಂಜಲಿ ಮತ್ತು ನುಡಿನಮನ ಕಾರ್ಯಕ್ರಮ ಕೂಡ ನೆರವೇರಿಸ್ತಾರೆ. ಅದರಿಂದ ನಾವೆಲ್ಲರೂ ಕೂಡ ಹೋಗಿ ಭಾಗವಹಿಸೋಣ, ಭಾಗವಹಿಸಿ ಆ ಒಂದು ಆ, ಪರಮಪೂಜ್ಯರ ಆ, ಆ ಶಾಂತಿಯನ್ನು ಕೋರೋಣ ಅಂತ ಹೇಳ್ತಾ ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ತಮಗೆಲ್ಲರಿಗೂ ಭಕ್ತಿಪೂರ್ವಕ ಅಭಿನಂದನೆಗಳು.
ಈ ಸಂದರ್ಭದಲ್ಲಿ ಸಿದ್ದರಾಮಪುರಿ ಮಹಾಸ್ವಾಮಿಗಳ ಶ್ರದ್ಧಾಂಜಲಿ ಕಾರ್ಯಕ್ರಮದ ನಿಮಿತ್ತ ಸಂದರ್ಭದಲ್ಲಿ ಎಲ್ಲರೂ ಸೇರಿದ್ದೀವಿ. ಎಲ್ಲರೂ ತುಂಬ ಸಂತೋಷ. ಈ ಸಂದರ್ಭದಲ್ಲಿ ಸೇರಿರ್ತಕ್ಕಂಥ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಸತ್ಯನಾರಾಯಣ ವಲ್ಕಂದಿನಿಯವರೇ, ಸಿದ್ದರಾಮಪುರಿಗಳು ಭಾಳಷ್ಟು ಈ ನಮ್ಮ ಸಮಾಜಕ್ಕೆ ಭಾಳಷ್ಟು ಅವರ ಅಪಾರವಾದ ಕೊಡುಗೆ ಇದೆ. ಯಾಕಂತಂದ್ರೆ ಅವ್ರು ಬಂದ ಮೇಲೆ ನಮ್ಮ ಈ ಹೈದರಾಬಾದ್ ಕರ್ನಾಟಕ ಅಂತಕ್ಕಂಥದ್ದು ಭಾಳಷ್ಟು ಸುಧಾರಣೆ ಆಯಿತು. ಎಜುಕೇಷನಲ್ಲಿರ್ಬೋದು, ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಭಾಳಷ್ಟು ಸುಧಾರಣೆ ಆಯಿತು. ಯಾಕಂತಂದ್ರೆ ಅವರು ಸುಮಾರು ನನಗನ್ಸಿದ ಮಟ್ಟಿಗೆ ಒಂದು ಇಪ್ಪತ್ತು ವರ್ಷ ಆಯ್ತೇನೋ ನಮ್ಮ ಜಿಲ್ಲಾದಲ್ಲಿ ಬಂದು. ಹೀಗಾಗಿ ಪ್ರಪ್ರಥಮವಾಗಿ ಸಿನ್ನೂರಲ್ಲೇ ಕನಕದಾಸ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಮಠ ಒಂದು ಪ್ರಾರಂಭ ಮಾಡಿ ನಮ್ಮ ಸಂಸದರಾಗಿರ್ತಕ್ಕಂಥ ವಿರೂಪಾಕ್ಷಪ್ಪನವರು ಭಾಳಷ್ಟು ಅವ್ರಿಗೆ ಇರಲಿಕ್ಕೆ ಒಂದು ಔತಣಕೂಟವನ್ನು ಮಠವನ್ನು ಮಾಡಿ ಅದ್ರ ಜೊತೆಗೆ ಅವ್ರ ಜೊತೆಗೆ ಅವರು ಸಹಿತ ಬೆನ್ನೆಲುಬಾಗಿ ನಿಂತು ಭಾಳಷ್ಟು ಶ್ರಮಿಸಿದರು. ನಮ್ಮ ಹೈದರಾಬಾದ್ ಕರ್ನಾಟಕ ಪ್ರದೇಶದ ನಮ್ಮ ಸಾಲು ಮತ್ತು ಸಮಾಜಕ್ಕೆ ಭಾಳಷ್ಟು ಶ್ರಮಿಸಿದರು ಅವರು. ನಮ್ಮ ಸ್ವಾಮಿಗಳಂತೂ ಭಾಳಷ್ಟು ನಮ್ಮ ಸಮಾಜವನ್ನು ಮುಂದೆ ತರಲಿಕ್ಕೆ ಭಾಳಷ್ಟು ಪ್ರಯತ್ನ ಮಾಡಿದರು. ಹೀಗಾಗಿ ಆ ಒಂದು ಸಮಾಜ ಮುಂದೆ ಬರಲಿಕ್ಕೆ ಅವರು ಭಾಳಷ್ಟು ಕಾರಣರಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.